ಹ್ಮ್ ಹಾ, ನೀನು ಎಷ್ಟು ಸ್ವೀಟ್ ಆಗಿದ್ಯಾ ಫಿಶಿ.
ಓಡಿ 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 ಓಡಿ
ಓಡಿ ಓಡಿ ಓಡಿ.
ಓಯ್, ಇವಳು ಮಸ್ಕರಿ ಮಾಡಿ ಓಡಿದ್ಯಾಕೆ?
ಎಲ್ಲಿ ಅಡ್ಡಾಡ್ತಿದ್ದೀರಿ? ಇಲ್ಲಿ ಆಟೋ ಬೈನ ಪರ್ಮಿಷನ್ ಇಲ್ಲದೆ ಓಡಾಡಂಗಿಲ್ಲ, ಹೊಡೆದಾಕ್ಬಿಡ್ತೀನಿ.
ನೋಡಿ ಸರ್.
ಏಯ್ ಸರ್ ಹೇಳ್ಬಿಟ್ಟು ಇನ್ಸಲ್ಟ್ ಮಾಡೋದಲ್ಲ, ನಾನು ಅಣ್ಣ, ಹೊಡೆದಾಕ್ಬಿಡ್ತೀನಿ.
ಇದ್ರ ಅಣ್ಣನ ನೀವು?
ಏ ಕಾಡ್ಬೇಕೆ, ಈ ಏರಿಯಾದ ಅಣ್ಣ ಇದ್ದೀನಿ ನಾನು. ಹೇಳ್ಬೇಕು ಅಂದ್ರೆ ಆಟೋ ಅಣ್ಣ, ಹೊಡೆದಾಕ್ಬಿಡ್ತೀನಿ.
ನೋಡಪ್ಪ, ಈ ಆಟೋವನ್ನ ನಾನು ಪಂಚರ್ ಮಾಡ್ತೀನಿ. ಏ ಏ ಏ ಆ ಆ ಏ ಆ.
ಶಬಾಷ್ ಮದನ್ ಥಕೆಲೆ, ಸರಿಯಾದ ಟೈಮಿಗೆ ಬಂದೆ ನೀನು. ಆಟೋ ಅಣ್ಣನ ಹತ್ರ ಹೋಗೋದಕ್ಕೆ ಮುಂಚೆ ನನ್ನನ್ನ ಹೆದರ್ಸ್ಬೇಕು.
ನನ್ನ ಅಣ್ಣನ ಮೇಲೆ ಅಟ್ಯಾಕ್ ಮಾಡಿದಿರಾ? ಹೊಡೀರಿ ಇವರಿಗೆ.
ಆ.
ಹ್ಮ್
ಒಂದ್ ನಿಮಿಷ ಪ್ಲೀಸ್ ನಿಲ್ಲಿ. ನೋಡಿ, ನಿಮ್ ಜೊತೆಗೆ ಫೈಟ್ ಮಾಡಕ್ಕಿಲ್ಲ.
ಹ್ಮ್
ನಮ್ಮ ಗೆಳತಿ ಪ್ರೆಟಿಯನ್ನು ಹುಡುಕ್ತಿದೀವಿ.
Yo, what's up? Pretty, you mean ನಮ್ಮ ಡಾಲ್ಫಿನ್ ಪ್ರಿಟಿ?
ಹಾ, ಅದು ನನ್ನ ತಂಗಿ. ಅವಳನ್ನು ಕಿಡ್ನಾಪ್ ಮಾಡಲಾಗಿದೆ.
ಹಾ
ಅರೇ, ಅವಳು ನನ್ನ ಮಾತಿನ ತಂಗಿ. ಅವಳನ್ನ ಯಾರು ಕಿಡ್ನಾಪ್ ಮಾಡಿದ್ರು? ಒಡೆದಾಕ್ಬಿಡ್ತೀನಿ.
ಕೆಲವು ಕೆಟ್ಟ ಜನರುಗಳು.
ಎಲ್ಲಿದ್ದಾಳೆ ಅಣ್ಣ? ಒಡೆದು ಹಾಕ್ಬಿಡ್ತೀನಿ.
ಅರೆ, ಗೊತ್ತಿದ್ರೆ ನಾವೇ ಒಡೆದು ಹಾಕ್ಬಿಡ್ತಿದ್ವಿ.
ಅರೆ, ಹಸಿರು ಮತ್ತೆ ರಸ್ತೆ ಒಡೆದಾಕ್ತೀನಿ ನಾನು. ನಾವೆಲ್ರೂ ನಿನ್ ಜೊತೆ ಬರ್ತೀವಿ. ಏನ್ ತಮ್ಮಂದಿರ?
ಹ್ಮ್ hmm ಆ
ಏಯ್ money manager, what's your problem?
ಅಣ್ಣ ಅಂದ್ರ ಏನ್ ಅಣ್ಣಂದ್ರೆ? ನಾನು ತಂಗಿ.
ಏ, ಜಾಸ್ತಿ ಮನಸ್ಸಿಗೆ ಹಚ್ಕೋಬೇಡ, ನೀನ್ ನನ್ನ ವಿಶೇಷ.
ಹ್ಮ್ ಆದ್ರೆ ಇವ್ರು ಯಾರಣ್ಣ?
ನಾನು ಬನ್ನಿ, ಇವನು ಹನಿ, ಇವನು ಪೋಪಟ್, ಇವನು ಜೋರ್ದಾರ್, ಮತ್ತೆ ಇವನು ತೋತಾರಾಮ್.
ಹ್ಮ್
ನಾನು ಆಟೋ ಅಣ್ಣ, ಇವಳು ಮುನ್ನಿ ಮ್ಯಾನೇಜರ್, ಇವನು ಮದನ್ ತಕೇಲ, ಮತ್ತೆ ಇವನು ಯೋಯೋ ಪೀಡ. <laughs> ಯೋ ಯೋ ಯೋ, ನಾಲ್ಕು ಬಾಟಲ್ ಜ್ಯೂಸ್ ಕುಡಿ, ಡಯಟ್ ನಂದು. ಏ ಮಗ, ಈಗ ಪ್ರೋಗ್ರಾಮ್ ಶುರು ಮಾಡ್ಬೇಡ, ಇಲ್ಲಿ ನಾನು ಟೆನ್ಷನ್ ಅಲ್ಲಿ ಇದ್ದೇನೆ, ಒಡೆದು ಹಾಕ್ಬಿಡ್ತೇನೆ.
ನೋಡಿ, ಬೇಗ ಮಾಡಿ, ಪ್ರಿಟಿ ಅಪಾಯದಲ್ಲಿದ್ದಾಳೆ.
ಅರೆ, ನಂದು ಟ್ರಾನ್ಸ್ಪೋರ್ಟ್ ನ ಬಿಸ್ನೆಸ್ ಇದೆ, ಆರಾಮಾಗಿ ಕುತ್ಕೊಂಡು ಹೋಗೋಣ ಅಲ್ವಾ?
ಆ, ಆ, ಆ. ಆ.
ಅರೆ ಹೆದರಬೇಡಿ, ನಮ್ಗಾಗಿ ಕೆಲಸ ಮಾಡ್ತಾಳೆ ಅವಳು. ಟ್ರಾನ್ಸ್ಪೋರ್ಟೇಷನ್ ನ ಕೆಲಸ ಇವಳೇ ನೋಡ್ಕೊಳ್ಳೋದು. ಹಾ, ಬನ್ನಿ ಕೂತ್ಕೊಳ್ಳಿ. ಅರೆ ಕೂತ್ಕೊಳ್ಳಿ ಅಲ್ಲ. ಹಾ, ಹೋಗೋಣವೇ. ಹಾ, ನಡಿ ನನ್ನ ಡಯಾನ ಡರ್ಪೋಕ್.
ಹಾ
ಓಹೋ, ವೆಲ್ ಆಫ್ಟರ್ಗಾಗಿ ಕೆಲಸ ಮಾಡ್ತಾಳೆ.
ಏನ್ ಹೇಳಿದೆ ಶಾಣೆ?
ಸಾರಿ ಅಣ್ಣ, ನಡೀರಿ ನಡೀರಿ.
ಹ್ಮ್
ಹಾ,
ವಾವ್, ಜೆಲ್ಲಿ ಫಿಶ್. ಒಂದು ಸೆಲ್ಫಿ ತಗೋತೀನಿ.
ಸುಮ್ನಿರು ಹನಿ. ಆ ಓ ಹಾ, ಅದೇನು?
ಶಾರ್ಕ್ ಹೊಡಿ ಹೊಡಿ ಶಾರ್ಕ್.
ಹೆದರ್ಬೇಡ, ಆಟೋದವ ಅಣ್ಣ ಇದ್ದಾನಲ್ವಾ, ಮುರ್ದಾಕ್ತಾನೆ.
ಏ ತಮ್ಮ, ಇದು ಶಾರ್ಕ್ ಇದೆ, ಶಾರ್ಕ್ ಬಲೂನ್ ಅಲ್ಲ, ಅದನ್ನು ಹೊಡೆದಾಕೋಕೆ.
ಅರೆ, ಈ ವೇಲ್ ಇದೆಯಲ್ಲ ನಮ್ ಜೊತೆ. Any doubt?
ನಾಲ್ಕು ಶಾರ್ಕ್ಗಳ ಜೊತೆ ಹೋರಾಡಕ್ಕಾಗಲ್ಲ, ನನ್ಗೆ ಭಯ ಆಗುತ್ತೆ.
ನೋಡ್ರಪ್ಪ, ಬಹಳ ದಪ್ಪ ಚರ್ಮ, ನನ್ನ ಪಂಚ್ ಕೂಡ ತಾಳ್ಕೊಂಡ್ಲು. ಆ
ಏ, ಮುನ್ನಿ ಮ್ಯಾನೇಜರ್ ಮೇಲೆ ಉಗುಳಿದ್ಯಾ? ತೋತರಾಮ್, ಬುದ್ಧಿವಂತಿಗಿಂತ ಕೆಲಸ ಮಾಡ್ಬೇಕು. ಐಡಿಯಾ.
ಈ ಶಾರ್ಕನ್ನು ಕಟ್ಟಿ.
ಸಾಕು, ಇನ್ನಿವಳಿಗೆ ಏನು ಮಾಡೋದಕ್ಕಾಗೋದಿಲ್ಲ. Any doubt?
ಈಗ ಹೇಗೆ ತಿಂತಾಳೆ?
ಅವಳಿಗೆ ತಿನ್ನೋಕ್ಕಾಗಿಲ್ಲ ಅಂದ್ರೆ ಏನಾಯ್ತು, ನಾನ್ ತಿನ್ಬೋದಲ್ಲ? ಏ, ನನಗೆ ಕಚ್ಚುತ್ತೀಯಾ?
ಇದೇ ಅವಕಾಶ, ಹೊಡಿ.
ನಿನ್ನ ಮಾತು ಕೇಳ್ತಾ ಇಲ್ಲ, ಓಡ್ತಾ ಇಲ್ಲ.
ಅರೇ, ಇವನು ನಮ್ಗೆ ಓಡೋಗಕ್ಕೆ ಹೇಳ್ತಾ ಇದ್ದಾನೆ.
ಓಕೆ.
ನೋಡಪ್ಪ, ನೀನಿದನ್ನ ಹೇಳೋದಕ್ಕೆ ಎಷ್ಟು ಹೊತ್ತು ತಗೊಂಡಿಯೋ ಅಷ್ಟು ಹೊತ್ತಿನಲ್ಲಿ ನಾವು ಒಂದು ಕಿಲೋಮೀಟರ್ ಓಡಬಹುದಿತ್ತು.
ಏ, ಮದನ್ ಟಕೇಲಾಗೆ ಏನು ಹೇಳೋಂಗಿಲ್ಲ, ಒಡೆದು ಹಾಕ್ಬಿಡ್ತೀನಿ.
ದ್ವೀಪಕ್ಕೆ ತಲುಪಿದ ನಂತರ ನಿನಗೆ ಬಹಳಷ್ಟು ಎಳನೀರು ಕೊಡ್ತೀವಿ, ಆಮೇಲೆ ಕೂತ್ಕೊಂಡು ಹೊಡಿತಾ ಇರು. Any doubt?
ಚರ್ಚೆ ನಿಲ್ಲಿಸಿ ಮತ್ತೆ ಓಡಿ.
ಬೇಗ ಮಾಡಿ, ನನಗೆ ಭಯ ಆಗ್ತಿದೆ.
ಅರೆ.